ನಮಸ್ತೆ, Smitha all in one ಚಾನಲ್ಗೆ ಸ್ವಾಗತ. ನಾನು ಇವಾಗ ಮಾಡ್ತಿದ್ದೀನಿ ಪಫ್ ಸ್ಲೀವ್ ಬ್ಲೌಸ್ ಕಟಿಂಗ್. ಯಾವುದೇ ವಾಯ್ಸ್ ಓವರ್ ಕೊಡ್ತಿಲ್ಲ. ಇಲ್ಲಿ ಏನು ಕಟಿಂಗ್ ಮಾಡ್ತಿದ್ದೀನಿ ಅದನ್ನೇ ಮಾಡ್ತಿದ್ದೀನಿ ನೋಡಿ. ಸ್ವಲ್ಪ ಸಣ್ಣ ಇದ್ದಾರೆ. 9, 10, 19. 19. ಇದೇನು ಸ್ಟ್ರೈಟ್ ವೇ ಇರಲ್ವೋ ಅದಕ್ಕೆ ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಬ್ಯಾಕ್ ಲೆಂತ್ ಸ್ಟ್ರೈಟ್ ಬರುತ್ತೆ. ಬ್ಯಾಕ್ ಲೆಂತ್ ಎಷ್ಟಿದೆ ನೋಡ್ಕೊಳ್ಳಿ. 13.5, ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ, 14. ಮಾರ್ಕ್ ಹಾಕ್ಕೊಳ್ಳೋರು ಹಾಕ್ಕೊಳ್ಳಿ. ಕೈ ಅಡ್ಡ ಇಟ್ಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. 2 ಪಿನ್ ಪಿನ್ ಮಾಡಬೇಕು, ಆ ಕಡೆ ಈ ಕಡೆ ಜರುಗ್ದ ಹಾಗೆ. ನಾನಿದು ರೈಟ್ ಸೈಡ್ನ ಉಲ್ಟ ಮಾಡಿ ತಗೊಂಡಿದ್ದೀನಿ. ಇಲ್ಲಿಗಿಂದ ಡಮ್ಮಿ ಸ್ಟಿಚ್ ಇರುತ್ತೆ. ಸ್ವಲ್ಪ ಕಾಲು ಇಂಚ್ ಮಾರ್ಜಿನ್, ಇಲ್ಲಿ ಕಾಲು ಇಂಚ್ ಇದೆ. ನಮಗೆ ಮೇನ್ ಕಟಿಂಗ್ ಪ್ರಾಬ್ಲಮ್ ಬರೋದೇ ಇಲ್ಲಿ ಅಂಡರ್ ಆರ್ಮ್ಸು. ಹಿಂಗೆ ಇಟ್ಕೊಂಡ್ರು ಒಂದೇ ಬರಬೇಕು, ಹಿಂಗೆ ಇಟ್ಕೊಂಡ್ರು ಒಂದೇ ಬರಬೇಕು. ಇದು ಜಾಸ್ತಿ ಬರ್ತಿದೆ, ಆಗ ಕರೆಕ್ಟ್ ಮಾಡ್ಕೊಳ್ಳಿ. ಇಷ್ಟು ಎಕ್ಸ್ಟ್ರಾ ಇದೆ, ಕರೆಕ್ಟ್ ಇದೆ. ನಿಮಗೆ ಹೆಲ್ಪ್ ಆಗೋ ರೀತಿ ಈ ಥರ ಹಿಲ್ ಸ್ಕೇಲ್ ಒಂದು ತಗೊಳ್ಳಿ. ಅವ್ರಿಗೆ ಮುಂದೆ ವಿ ಕೊಡೋಣ. ಕೈನ ಯಾವತ್ತೂ ಈ ಥರ ಫುಲ್ ಹ್ಯಾಂಡಾಗಿ ಇಟ್ಕೋಬೇಕು.
ಈ ಪ್ರಿಂಟ್ ಏನಿದೆ ಆ ಪೋರ್ಷನಲ್ಲಿ ಒಂದು ಸ್ವಲ್ಪ ಎಷ್ಟು ಅಂದರೆ 1-2 ಪಾಯಿಂಟ್ ಅಷ್ಟಷ್ಟೇ ಸ್ವಲ್ಪ ಕರು ತಗೋಬೇಕು. ಇಲ್ಲಿ ನ್ಯಾಚ್ ಹೊಡ್ಕೊಳ್ಳಿ. ಆಯಿತು. ಅವ್ರದ್ದು ಬ್ಯಾಕ್ ಡೀಪ್ ಎಷ್ಟಿದೆ ನೋಡ್ಕೊಳ್ಳಿ. ಸ್ವಲ್ಪ ಡೀಪ್ ಕಮ್ಮಿನೇ ಇದೆ, ನಾನು 10 ಇಡ್ತೀನಿ ಅವರಿಗೆ. ಶೇಪ್ ಇದು ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಡಿವೈಡ್ ಮಾಡ್ಕೊಳ್ಳಿ. ಫ್ರಂಟ್ ಪಾರ್ಟ್ಸು ಮತ್ತು ಬ್ಯಾಕ್ ಪಾರ್ಟ್ಸ್ ಎರಡು ಕಟಿಂಗ್ ಆಯಿತು. ಇದು ಲೈನಿಂಗ್ ಕಟಿಂಗ್ ಆಯಿತು. ಈಗ ಬ್ಲೌಸ್ ಪೀಸ್ ಕಟ್ ಮಾಡ್ಕೊಳ್ಳೋಣ. ಬಫ್ ತೋಳಿದೆ. ನಾನು ಇದ್ರದ್ದು ಫುಲ್ ವೀಡಿಯೋನೂ ಹಾಕ್ತೀನಿ, ಸ್ಟಿಚಿಂಗ್ ವೀಡಿಯೋನು ಮಿಸ್ ಮಾಡ್ದೆ ನೋಡಿ, ಓಕೆನಾ? ಬ್ಯಾಕೆಲ್ಲ ಪರ್ಫೆಕ್ಟಾಗಿ ಇಟ್ಕೊಳ್ಳಿ. ನಮಗೆ ಈ ಕಡೆದೆಲ್ಲ ಹೆಂಗೆ ಕಟಿಂಗ್ ಮಾಡಿದ್ರೂ ಆಗುತ್ತೆ, ಈ ಶೇಪನ್ನು ಮಾತ್ರ ಸೇಮ್ ಕಟಿಂಗ್ ಇರಬೇಕು. ಯಾಕೆ ಅಂತಂದರೆ ನಾನು ಕ್ಯಾನ್ವಾಸ್ ಯೂಸ್ ಮಾಡಲ್ಲ, ಸೊ ಹಾಗಾಗಿ. ಇದ್ರದ್ದು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸ್ಟಿಚಿಂಗ್ ವೀಡಿಯೋನೂ ಹಾಕಿರ್ತೀನಿ ನೋಡಿ, ಆಯಿತಾ? ಯಾವುದೇ ಡೌಟ್ ಬರ್ದಲ್ಲೇ ಹಾಕಿರ್ತೀನಿ.
ಇದಿಷ್ಟೇ. ಎರಡು ಪೀಸ್ಗೂ ಫ್ರಂಟ್ ಆಗಿದೆ. ಇದು ಬಂದು ಕ್ರಾಸ್ ಬಟ್ಟೆಗೆ. ಇದು ಸ್ಲೀವಿಗೆ. ಬಫ್ ಹೇಳಿದ್ದಾರೆ, ತುಂಬ ಸಣ್ಣ ಇದ್ದಾರೆ. ಇದು ಫ್ರಂಟ್ ಸ್ಲೀವ್ ಪಾರ್ಟ್ಸು, ಇದು ಕ್ರಾಸ್ ಪಟ್ಟಿ, ಇದು ಫ್ರಂಟ್ ಪಟ್ಟಿ, ಸಾರಿ, ಇದು ಫ್ರಂಟ್ ಪಾರ್ಟ್ಸು, ಇದು ಬ್ಯಾಕ್ ಪಾರ್ಟ್ಸು. ಇಷ್ಟೇ ಬ್ಲೌಸಿಗೆ ಬೇಕಾಗಿರೋದು. ಇದು ಸ್ಲೀವಿಗೆ ಬಫ್ ಕೊಡಲಿಕ್ಕೆ, ಇದು ರಿಂಗ್ ಪಟ್ಟಿ, ಉಕ್ಸ್ ಪಟ್ಟಿಗೆ. Thank you for watching.